ಹುಡುಗಿ ನಿನ್ನ ಒಪ್ಕೊಂಬಿಟ್ರೆ ನೀನೇ ಅದೃಷ್ಟವಂತ ಕಣಯ್ಯ.
ಡ್ಯಾಡಿ, ಯಾರಿವ್ರೆಲ್ಲ?
ಬಂದ್ರು ಬಂದ್ರು.
ಅವರೆಲ್ಲ ನಿನ್ ನೋಡಕ್ ಬಂದಿರೋ ಗಂಡುಗಳು.
ಓ ನೋ,
Come.
ಹುಡುಗಿನ ಸರಿಯಾಗಿ ನೋಡು. ನಮಸ್ಕಾರ.
Good morning.
ಓ ಡ್ಯಾಡಿ, ನಾನ್ ಮದ್ವೆ ಮಾಡ್ಕೊಳ್ತೀನಿ ಅಂತ ಯಾರು ಹೇಳಿದ್ದು?
Cool down, sit down.
ನಾನೇ ಅಮ್ಮ, ನೀನು ಮದುವೆ ಬೇಡ ಅನ್ಬಿಟ್ಟೆ. ಎಷ್ಟೇ ಆಗ್ಲಿ ಮುದ್ದಿನ ಮಗಳು ಅಂತ ನಿಮ್ ತಂದೆ ಸಹಿತ ಆಗ್ಲಿ ಬೇಡ ಬಿಡು ಅಂತ ತಲೆ ಅಲ್ಲಾಡ್ಸ್ಬಿಟ್ರು. ಆದ್ರೆ ನಿಮ್ಮೆಲ್ಲಾ ಜವಾಬ್ದಾರಿ ಹೊತ್ತಿರೋ ನಾನ್ ಸುಮ್ನೆ ಇರಕ್ಕಾಗತ್ತಾ? ನೋಡು, ಮೊದಲೇ ನಿಮ್ ತಂದೆ ಹಾರ್ಟ್ ಪೇಷಂಟು, ಅವ್ರು ಚೆನ್ನಾಗಿರ್ಬೇಕಾದ್ರೆ ನಿನ್ಗೊಂದ್ ಒಳ್ಳೆ ಕಡೆ ಮದುವೆ ಮಾಡ್ಲಿ ಅಂತ ನಾನೇ ಅಮ್ಮ ಇದನ್ನೆಲ್ಲ ಅರೇಂಜ್ ಮಾಡಿದ್ದು.
ರೂಪಾ, ನಿಮ್ ಮಾವ ಹೇಳೋ ಮಾತನ್ನ ಕೇಳು. ಆದಷ್ಟು ಬೇಗ ನನ್ನ ಆಸೆ ಈಡೇರಿಸು.
ಡ್ಯಾಡಿ, ನಾನ್ ಮದ್ವೆ ಆಗೋ ಗಂಡಿನ ಬಗ್ಗೆ ನನ್ನದೇ ಆದ ಇಮ್ಯಾಜಿನೇಷನ್ಸ್, ಕಂಡೀಷನ್ಸ್ ನಿಮ್ಗೆ ಗೊತ್ತಲ್ಲ.
ನಿನಗಿಷ್ಟ ಆಗೋ ಗಂಡನ್ನೇ ಮದುವೆ ಆಗಮ್ಮ. ಅದಕ್ಕೆ ತಾನೇ ಇವರನ್ನೆಲ್ಲ ಕರ್ಸಿರೋದು.
ವೆಲ್, ಇವ್ರನ್ನ ಕೆಲವು ಪ್ರಶ್ನೆಗಳನ್ನ ಕೇಳಬಹುದಾ?
ಅಗತ್ಯವಾಗಿ.
ಲುಕ್, ನಾನು ಅಮೆರಿಕಾದಲ್ಲಿ ಓದ್ದವಳು. ನನಗೆ ತುಂಬಾ ಜನ ಬಾಯ್ ಫ್ರೆಂಡ್ಸ್ ಇದ್ದಾರೆ. I am very bold and very frank. ಮದುವೆ ಆದ್ಮೇಲೆ ಯಾಕೆ
ಡೀಸೆಂಟ್ ಆಗಿರ್ಬೇಕು. ಹುಡುಗಿಯರಿಗೆ ನಡತೆ ಮುಖ್ಯ.
ಈ ಕಂಡೀಷನ್ಸ್ ಎಲ್ಲ ಹುಡುಗಿರಿಗೆ ಮಾತ್ರ ಯಾಕೆ, ಹುಡುಗರಿಗಿಲ್ವಾ? ಮದ್ವೆ ಆದ್ಮೇಲೆ ಕ್ಲಬ್ಬು ಪಾರ್ಟಿ ಅಂತ ನಿಮ್ ಹೆಂಡತಿರ್ನ ಹೋಗೋಕ್ ಬಿಡ್ತೀರಾ?
ಹೆಂಡತಿ ಆದವಳು ಗಂಡನ ಸೇವೆ ಮಾಡ್ಕೊಂಡು ಮನೆಯಲ್ಲಿರ್ಬೇಕು. ಇದು ನಮ್ ಕಲ್ಚರ್.
What culture? ಮದ್ವೆ ಆದ ಗಂಡ್ಸು ಬಾರು ಕ್ಯಾಬ್ರೆ ಅಂತ ಹೋಗ್ಬಹುದು, ಆದ್ರೆ ಹೆಂಗ್ಸು ನಾಲ್ಕು ಗೋಡೆ ಮಧ್ಯದಲ್ಲೇ ಬಿದ್ದಿರ್ಬೇಕು. ಇದಾ ನಿಮ್ ಕಲ್ಚರ್?
ನೀವೇನ್ ಹೇಳ್ಬೇಕು ಅಂತಿದ್ದೀರೋ ಅದನ್ನ ನೇರವಾಗಿ ಹೇಳಿ.
Very good. ಹೆಣ್ಣು ಗಂಡಿಗಿಂತ ಯಾವುದ್ರಲ್ಲೂ ಕಡಿಮೆ ಇಲ್ಲ. ನನಗೆ ಗಂಡನಾಗೋನು ನನ್ ಕಂಡೀಷನ್ ಅಲ್ಲೇ ಇರ್ಬೇಕು. ನನ್ ಪರ್ಮಿಷನ್ ತಗೊಂಡೆ ಎಲ್ಲ ಕೆಲಸನೂ ಮಾಡ್ಬೇಕು. ರಾಮಾಯಣದಲ್ಲಿ ಸೀತೆ ಅವಳು ಪವಿತ್ರವಾಗಿದ್ದಾಳೆ ಅಂತ ತೋರ್ಸೋಕೆ ಅಗ್ನಿ ಪ್ರವೇಶ ಮಾಡಿದ್ಲು. ಹಾಗೆ ನನ್ನನ್ ಮದ್ವೆ ಆಗೋ ಗಂಡು ತಾನ್ ಪ್ಯೂರ್ ಆಗಿದ್ದೀನಿ ಅಂತ ತೋರ್ಸೋಕೆ ನನ್ನ ಎಕ್ಸಾಮ್ ನಲ್ಲಿ ಪಾಸ್ ಆಗ್ಬೇಕು.
Roopa, what nonsense all this? ನೀನ್ ಮದುವೆ ಮಾಡ್ಕೊಳ್ಳೋ ಗಂಡು ನಿನ್ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಬೇಕಾ? No no no, this is too much.
ಯಾಕ್ ಡ್ಯಾಡಿ, ಹೆಣ್ಣಿಗೆ ಮಾತ್ರ ಎಲ್ಲಾ ಟೆಸ್ಟು ಕಂಡೀಷನ್ಸ್ ಇರ್ಬೇಕಾ? ಛೀ, I hate this culture. ಇವರೆಲ್ಲ ನನ್ನ ಯೌವನ, ರೂಪ, ಆಸ್ತಿ ಇದನ್ನೆಲ್ಲ ನೋಡಿ ತಾನೆ ಮದ್ವೆ ಮಾಡ್ಕೊಳಕ್ ಬಂದಿರೋದು.
ಮೇಡಮ್, ನಾವು ಮರ್ಯಾದಸ್ಥರು ಮನೆ ಮಕ್ಕಳು. ನಿಮ್ ತಂದೆಗಿರೋ ಒಳ್ಳೆ ಹೆಸರು ಈ ಬ್ರೋಕರ್ ಮಾತನ್ನು ಕೇಳ್ಕೊಂಡೆ ನಾವ್ ಇಲ್ಲಿ ಬಂದಿರೋದು. ನಿನ್ನಂತ ಕೊಬ್ಬಿರೋ ಹುಡುಗಿನ ಮದ್ವೆ ಮಾಡ್ಕೊಂಡು ಪಾದ ಒತ್ತಕ್ಕೆ ನಾವೇನ್ ಬಿಕಾರಿಗಳಲ್ಲ. ದುಡ್ಡು ಬಿಸಾಕಿದ್ರೆ ನಿನ್ನಂತವ್ರು 100 ಜನ ಬಂದು ಮನೆ ಬಂದ್ ಬೀಳ್ತಾರೆ.
ಮತ್ತೆ ಇಲ್ಲಿ ಯಾಕೆ ಬಂದ್ರಿ? Get out!
Bangarayya,
Get out! Out!
Bangarayya, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. I am sorry.
ಏನ್ ಸಾರಿ? ಮೊದ್ಲು ನಿಮ್ ಮಗಳಿಗೆ ಮರ್ಯಾದೆ ಕೊಡೋದನ್ನ ಕಲ್ಸಿ, ಇಲ್ದಿದ್ರೆ ನಮ್ಮ ಮರ್ಯಾದೆ ಹಾಳು ಮಾಡ್ಬಿಡ್ತಾಳೆ.
ಹರಿಶ್ಚಂದ್ರ, ಏನಾಗಿದೆ? ನನ್ನ ಮಗಳು ಯಾಕೆ ಹೀಗೆ ಆಡ್ತಿದ್ದಾಳೆ? ನನಗೇನು ಅರ್ಥನೇ ಆಗ್ತಿಲ್ಲ.
ಭಾವ, ನೀವೇನು ಚಿಂತೆ ಮಾಡ್ಬೇಡಿ ಭಾವ. ರೂಪ ಇನ್ನು ಚಿಕ್ಕೋಳು, ತಿಳುವಳಿಕೆ ಸಾಲದು, ಆಟೋಮೆಟಿಕ್ ಆಗಿ ಎಲ್ಲ ಸರಿ ಆಗುತ್ತೆ. ಬಂಗಾರ ಏನಿಗೆ ನಾನ್ ಸಮಾಧಾನ ಮಾಡ್ತೀನಿ, ನೀವೇನು ಯೋಚನೆ ಮಾಡ್ಬೇಡಿ, ರೆಸ್ಟ್ ತಗೊಳ್ಳಿ.
ಆಯ್ತು.
ಅಬ್ಬಬ್ಬಾ, ಇಂಥ ದುರಹಂಕಾರದಿಂದ ನಾನು ಎಲ್ಲೂ ನೋಡ್ಲಿಲ್ಲ.
ಬಂಗಾರಯ್ಯನವ್ರೆ, ಬಂಗಾರಯ್ಯನವ್ರೆ, ನಮ್ಮ ಹುಡುಗಿಗೆ ಇನ್ನೊಂದ್ ಒಳ್ಳೆ ಗಂಡು ಹುಡುಕಿ ಕೊಡಿ ಸ್ವಾಮಿ.
ನಿಮ್ಮ ಹುಡುಗಿ ಗಂಡು ನೋಡಕ್ಕೆ ನಾನು ಇನ್ನೊಂದ್ ಜನ್ಮ ಎತ್ತು ಬರ್ಬೇಕು.
ಬಂಗಾರಯ್ಯನವ್ರೆ, ಏನೋ ಹುಡುಗು ಸ್ವಲ್ಪ ದುಡುಕ್ ಸ್ವಭಾವ, ತಾವೇ ಹೀಗೆ ಕೋಪ ಪಡ್ಕೊಂಡ್ಬಿಟ್ರೆ ಹೇಗೆ ದೇವ್ರು?
ನಿಮ್ ಹುಡುಗಿಗೆ ಹುಡುಗಾಟ, ನಮಗೆ ಪ್ರಾಣ ಸಂಕಟ. ಒಂದ್ ಕೆಲಸ ಮಾಡಿ, ಹೇಗೂ ನಿಮ್ ಹುಡುಗ ಮದುವೆ ವಯಸ್ಸಿ ಬಂದಿದ್ದಾನೆ, ಅವನಿಗೆ ಕೊಟ್ಟು ಮದುವೆ ಮಾಡ್ಬಿಡಿ. ರಕ್ತ ಸಂಬಂಧ, ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡ್ಕೊಂಡು ಇರ್ತಾರೆ. ಆ ಪ್ರಯತ್ನ ಪಡಿ, ನಮ್ಮನ್ನು ಬಿಟ್ಬಿಡಿ.
Hi dad.
Hi.
ಏನ್ ಹೇಳ್ತಿದಾರ ಅಂಕಲ್?
ನಿನ್ ವಿಷಯನೇ ಮಾತಾಡ್ತಾ ಇದ್ವು.
ನನ್ ವಿಷಯನಾ?
ಹೌದು, ಏನೋ ಸಜೆಷನ್ ಕೊಡ್ತೀನಿ ಅಂದ್ರು, ಅಷ್ಟ್ರಲ್ಲಿ ನೀನೇ ಬಂದೆ. ಕೇಳು.
What is that uncle?
ನಿನ್ ಹತ್ರ ಪರ್ಮನೆಂಟ್ ಆಗಿ ಮಾವ ಅಂತ ಕರ್ಸ್ಕೊಳ್ಳೋ ಆಸೆ.
ಅಂದ್ರೆ?
ಅಂದ್ರೆ ನೀನು ನನ್ನ ಮಗ ಗುಣಶೇಖರನು ಒಟ್ಟಿಗೆ ಆಡ್ದೋರು ಬೆಳೆದೋರು, ಒಬ್ರನ್ನೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ನೀನು ಅವನ್ನ ಮದುವೆ ಮಾಡ್ಕೊಂಡ್ಬಿಟ್ರೆ ಜೋಡಿ.
ಆಹಾ, ಫ್ಯಾಂಟಾಸ್ಟಿಕ್ ಐಡಿಯಾ. ನೀವು ಕೊಟ್ಟಿರೋ ಸಲಹೆಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಇಷ್ಟು ವರ್ಷದಿಂದ ನಮ್ ಜೊತೆಲಿರೋ ನಿಮ್ಮನ್ನ ಸರಿಯಾಗಿ ಅರ್ಥನೇ ಮಾಡ್ಕೊಂಡಿಲ್ಲ ನಾನು. ಅವನ್ ಯಾರ್ ಅಂಕಲ್?
ವಾಚ್ಮನ್.
ಅವನ್ ಕೆಲ್ಸ?
ಬಾಗಲ್ ಕಾಯೋದು.
ಅವನು ನನ್ನನ್ ಮದ್ವೆ ಮಾಡ್ಕೊಳಕ್ಕಾಗತ್ತಾ?
ಇಂಪಾಸಿಬಲ್. ಎಲ್ಲಾದ್ರೂ ಉಂಟಾ?
ಹಾಗೆ ನಿಮ್ ಮಗನು ಆ ಕೆಲ್ಸಕ್ಕೂ ಲಾಯಕ್ ಇಲ್ದವನು. ಅವನ್ನ ಹೋಗಿ ನನ್ನನ್ ಮದ್ವೆ ಮಾಡ್ಕೊಂತಿದ್ದೀರಲ್ಲ, ಇದು ಮೂರ್ಖತನ ಅಲ್ವಾ?
ರೂಪಾ.
ಡ್ಯಾಡಿ, ನಾನು ಫಾರಿನ್ ಹೋಗಿ MBA ಓದ್ ಬಂದಿದ್ದೀನಿ. ಆ ಗೋಷ್ಲನ ನಾನ್ ಮದ್ವೆ ಮಾಡ್ಕೋಬೇಕಾ? ಇವ್ರ ಹುಚ್ಚುತನಕ್ಕೆ ಅಳ್ಬೇಕೋ ನಗ್ಬೇಕೋ ನನಗ್ ಗೊತ್ತಾಗ್ತಾ ಇಲ್ಲ.
ತುಂಬಾ thanks ಅಮ್ಮ. ನನ್ನ ವಿವೇಕನ ಎತ್ತು ತೋರಿಸಿ ಸರಿಯಾದ ಸಮಯಕ್ಕೆ ನನ್ನ ಎಚ್ಚರಿಸಿದೆ. ನಾನು ಎದ್ದೋಗೋ ಮಾತು ಬಿದ್ದೋಗ್ಲಿ ಅಂತ ಆಡ್ದೆ. ನೋಡು, ಇದರಿಂದ ನಿನ್ ಮನ್ಸಿಗೇನಾದ್ರೂ ನೋವಾಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ.
ಹರಿಶ್ಚಂದ್ರ, ಅವಳ ಮಾತಿಂದ ನೀನೇ.
ನೋನು, ನನಗೆ ಖಂಡಿತ ಬೇಜಾರ ಇಲ್ಲ ಭಾವ. ಆದ್ರೆ ಈ ಮನೆಯಲ್ಲಿ ನನ್ನ ಸ್ಥಾನ ಏನು ಅಂತ ನನ್ಗೀಗ ಅರ್ಥ ಆಯ್ತು.
ಕುಲವ ನರಿಯದೆ ತನ್ನ ಮನದಿಂತಲೇ ದೇಕೆಂತು ಮೆರೆವೆ ಅದಮ ನೀಚ ಬೀಳವೈವೆನು ನಿನ್ನ ದರ್ಪದ ಬಿಲ್ಲು ಬಾಣವನ್ನು. ಕುಲವ ನರಿಯದೆ ತನ್ನ ಮನದಿಂತಲೇ ದೇಕೆಂತು ಮೆರವೆ.
ಕೃಷ್ಣ, ಹಳೆಗೆ ಅಂದ್ರೆ ನಮ್ ಕಣ್ಣು ಕಾಣಿಸ್ತಾ ಇಲ್ಲ, ಅವ ಕಂಡು ಆರ್ ಹಾಕಬಿಟ್ಟಿದ್ಯಾ?
ನಮ್ ತಾತಂದ ನಿನ್ ಜೊತೆಲಿ ಅವರೆಲ್ಲ ನಾಲ್ಕು ಜನ, ಅವ್ರ ಕಾಗೆಗಳು, ಗೂಬೆಗಳು, ನಾಯಿ ನರಿಗಳು, ಅವ್ರ ಸವಾಸ ನಿನ್ನೇನಾರು ಮಾಡಿದ್ರೆ ನಿನ್ನ ಮುಂಡಾವು ಮಾಡಿ ನಿನ್ ಜುಟ್ಟು ಜನರೆಲ್ಲ ಕತ್ರಸಾಕ್ಬಿಡ್ತಾರೆ ಅಂದ. ಅದಕ್ಕೆ ನಾನೊಬ್ಬರೇ ಬಂದು ಇಲ್ಲಿ ಕುಂತಿದ್ದೀನಿ. ಸರ್ ಕಳಿ.
ಕೃಷ್ಣ, ನಿನ್ನೆ ಹುಲ್ ಮತ್ತೆ ಬೆಲ್ದಂಡು ನೀನೇನಾದ್ರು ನೋಡ್ದ?
ಓ, ನಮ್ ತಾಯಿ ಸತ್ವಾಗ್ಲು ಇಲ್ಲಪ್ಪ. ನಂದೇನಿದ್ರು ಮನೆ, ಮನೆ ಆದ್ಮೇಲೆ ಕೆರೆ, ಕೆರೆ ಆದ್ಮೇಲೆ ನನ್ ಕೆಲ್ಸ. ನನ್ನ ನಿಮ್ಮ ಗುಂಡ್ರು ಗೋಬಿ ಅನ್ಕೊಂಡ್ಬಿಟ್ಟಿಲ್ಲ.
ಏ ಬತ್ತಾಸು, ನೀನೇನಾದ್ರು ಕದ್ದೇನಾ?
ಅಜ್ಜನ್ ಕೈಗೆ ಅಷ್ಟಾಗ ಬರ್ತದೆ ಬಿಡು.
ಅಯ್ಯ, ಹಂಗೆಲ್ಲ ಅನ್ಬ್ಯಾಡ್ರಿ ಕಣ್ರು, ಮನುಷ್ಯನ್ ಜನ್ಮ ಹೋಗಿ ನಾಯಿ ಜನ್ಮ ಮಾಡ್ಬಿಡ್ತದೆ.
ಕೃಷ್ಣ,
ಯಾವಾಗ ಬಂದೆ?
ನಂಗ್ ಬೇಲ್ ಹಣ್ಣು ತಂದು ಕೊಡ್ತೀನಿ ಅಂತ ಎಲ್ಲಿ ತಂದೆ ಕೊಟ್ಟಿಲ್ಲ.
ಅಯ್ಯ, ಈ ನಾಲ್ಕು ಜನ ನನ್ನ ಮಕ್ಕಳು ಕಾಗೆಗಳು ನೋಡಿದ್ರೆ ಕಣ್ಣೆಸರಾಗ್ಬಿಡ್ತದೆ. ಬಾ ತಗಡಿಗೆ ಹೋಗೋಣ. ಬಾ ಬಾ ಬಾ.
ಕೃಷ್ಣ, ನಾ ಮುಚ್ಚಿಟ್ಟದಲ್ಲ ಅದು.
ಕಾಸು ಕೊಟ್ಟಿದ್ ನಾನಲ್ವೇನೋ? ಆ ಕಡೆ ತಿರ್ಕೊಳ್ಳಿ, ನಿಮ್ದು ಕ್ವಾಸ್ಟ್ ಕಣ್ಣು.
ನೋಡ್ದ, ಹುಡುಗಿ ಬಂದೇಟಿಗೆ ನಮ್ಮನ್ನ ಮರ್ತು ಬಿಟ್ಟ.
ಅದಕ್ಕೆ ಅಲ್ವಾ ಮಹಾಭಾರತ ಆಗಿದ್ದು.
ಆನು ಮೆಲ್ಗೆ ಮೆಲ್ಗೆ ಕಡ್ಡಿ ಸಮೇತ ತಿನ್ಬಿಟ್ಟೆ ಮೆಲ್ಗೆ. ಚೆನ್ನಾಗೈತಾ?
ತುಂಬಾ ಚೆನ್ನಾಗಿದೆ.
ಆ ಕಡೆ ನೋಡ್ಬೇಡ, ಕಾಗೆ ನನ್ನ ಮಕ್ಳು ನೋಡ್ತಾವ್ರೆ.
ಅಣ್ಣ ಮುಖದ ಹತ್ರ ಮುಖ ಇಟ್ಕೊಂಡ್ರೆ ನೋಡ್ದೆ ಹರು ಮಾಡ್ಕೊಳಂಗ ಅವನೇ.
ಹೋಗಣ. ಕಾಗೆ ನನ್ ಮಕ್ಳು ನೋಡ್ತಾನೇ ಅವ್ರಿ. ಲಕ್ಷ್ಮಿ, ಜನ್ಮಾಪಿ ಕಾಗೆ ನನ್ ಮಕ್ಳು ಮುಂದೆ ಏನು ತಿನ್ನಕೋಬೇಡ, ಆಮ್ ಸಂಖ್ಯೆ ಆಗ್ಬಿಡ್ತದೆ. ನಮ್ ಮನೆ ಮುಂದೆ ಗುಂಡಣ್ಣ ಹೊಟ್ಟೆ ಬಿರಿಯ ಗಂಟ ಉಣ್ತಾ ಇದ್ದ. ಈ ಕಾಗೆ ನನ್ ಮಕ್ಳು ನೋಡಿದ್ರು ಅವ್ನು ಹೊಟ್ಟೆ ಹೊಡ್ಕೊಂಡು ಸಾತೋಗ್ಬಿಟ್ಟ. ನಡಿ ಹೋಗ್ಬಿಡೋಣ. ಬಾ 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 ಮೆಲ್ಗೆ. ಏನಾಯ್ತು? ಮುಳ್ಳು ಕಿತ್ತಾಕ್ದೆ. ಹಾ, ಬಾ ಹೋಗೋಣ.
ನಡಿಯಕ್ಕಾಗಲ್ಲ.
ಆಗಲ್ಲ. ಹಾ ಸರಿ ಬಾ, ಕೂಸು ಮರಿ ಎತ್ಕೋತೀನಿ. ಕೂಸಮ್ಮ ಕೂಸು, ಕಂಡರು ಕಾಣದಂಗೆ ನಡೆತಿರೆ ನ್ಯಾಯವೇನೇ ಇದು ಬೆಳ್ಳಿ ಬಾಳೆಯ ಹೂವಿನಂಗೆ ಮೆಲೆ ಮೆಲ್ಲಗೆ ಬಾರೆ ಬಾರೆ ನೀ ಮಲ್ಲಿ.
ಓಹೋ, ಇದಾ ವಿಷಯ.
ಜಾಡ್ಸ್ ಹೋದ್ರೆ ಜಂತ್ಕೋಗಿ ಸಿಕ್ಕಾಕೊಂಡ್ಬಿಡ್ಬೇಕು ನನ್ನ ಮಗನೇ. ನನ್ನ ಮಗಳನ್ನ ಏನು ಅಂತ ತಿಳ್ಕೊಂಡಿದೀಯೋ?
ಅಯ್ಯೋ, ನನ್ನ ಮೇಲೆ ಯಾಕೆ ರೇಗಾಡ್ತಿದ್ದೀರ ಸ್ವಾಮಿ? ನಿಮ್ಮ ಮಗಳು ಆ ತೋಟದ ಹತ್ರ, ಆ ಕೆರೆ ಹತ್ರ, ಆ ಕೃಷ್ಣನ ಮೇಲೆ ಬಿದ್ದು ಕಿಲಕಿಲ ಅಂತ ನೋಗೋದನ್ನ, ಮಾತಾಡೋದನ್ನ ನಾನೇ ನನ್ನ ಕಣ್ಣಾರ ನೋಡಿದ್ದೇನೆ.
ಏಯ್ ಸಾಕ್ ಸುಮ್ನೆ ಇರೋ. ನನ್ ಮಗಳು ಅಂತವಳಲ್ಲ. ಅವಳೆಲ್ರ ಜೊತೆನ ಸಲಿಗೆಯಿಂದ ಇರೋದನ್ನ ನೋಡಿ ನೀನ್ ತಪ್ಪು ತಿಳ್ಕೊಂಡಿದ್ಯಾ ಅಷ್ಟೇ.
ನೀವಾಗ ಅಂತೀರ, ಆದ್ರೆ ಜನ.
ನೋಡಿ, ವಯಸ್ಸಿಗೆ ಬಂದಿರೋ ಮಗಳನ್ನ ಮದುವೆ ಮಾಡದೆ ಮನೇಲಿ ಇಟ್ಕೊಂಡು ಕೂತಿರೋದು ಒಳ್ಳೇದಲ್ಲ. ಆ ಸಿಟಿನಲ್ಲಿ ನಮ್ಮ ಅಣ್ಣ ನೋಡಿದಾನಲ್ಲ ಹುಡುಗ, ಅವನಿಗೆ ಕೊಟ್ಟು ಮದುವೆ ಮಾಡೋಣ.
ರೀ, ಆ ಹುಡ್ಗ ಇಷ್ಟ ಇಲ್ಲ ಅಂತ ಅವಳೇ ಹೇಳಿದ್ಲಲ್ಲ.
ಅವಳು ಇಷ್ಟ ಕಷ್ಟನೆಲ್ಲ ಕೇಳ್ತಾ ಹೋದ್ರೆ ನಾವು ಊರ್ನಲ್ಲಿ ತಲೆ ಎತ್ಕೊಂಡು ತಿರ್ಗಕ್ಕಾಗತ್ತಾ?
ನನ್ ಮಾತು
ನೀನ್ ಮಾತಾಡ ಸುಮ್ನಿರು. ಸದಾ ಕೊಟ್ಟು ಕೊಟ್ಟೆ ಹಿಂಗಾಗಿರೋದು, ನಿನ್ನಿಂದಲೇ ಎಲ್ಲ ಹಾಳಾಗೋಗಿರೋದು. ಮೊದ್ಲು ಅವಳಿಗೊಂದು ದಾರಿ ಮಾಡ್ಬೇಕು.
ರೀ.
ಹಲೋ, ಯಾರು?
ನಾನೇ ಅಣ್ಣ ಬಸವ, ನಿನ್ನ ಹತ್ರ ಸ್ವಲ್ಪ ಅರ್ಜೆಂಟ್ ಮಾತಾಡೋದಿತ್ತು.
ಏನು ಅಂತ ಅರ್ಜೆಂಟು?
ಅವತ್ ತೋರಿಸ್ದಲ್ಲಪ್ಪ ಹುಡುಗ, ಅವ್ನ್ ನಮ್ಗೆಲ್ಲ ಇಷ್ಟ ಆಗಿದಾನೆ. ಅವ್ರ ಅಪ್ಪ ಅಮ್ಮನ ಕರ್ಕೊಂಡ್ ಬಂದ್ಬಿಡು, ನಾಳೆ ನಿಶ್ಚಿತಾರ್ಥ ಇಟ್ಕೊಂಬೋಣ. ಓ, ಅದೆಲ್ಲ ಫೋನ್ ನಲ್ಲಿ ಹೇಳಕ್ಕಾಗಲ್ಲ ಅಣ್ಣ. ನೀನ್ ಅವನ್ ಇಲ್ಲಿ ಕರ್ಕೊಂಡ್ ಬಂದ್ಬಿಡು, ಇಲ್ಲೇ ಕೂತ್ಕೊಂಡು ಮಾತಾಡೋಣ.